ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ತಾಲೂಕಿನ ಕಲ್ಮಂಗಿ ಗ್ರಾಮದಲ್ಲಿ ಅಸ್ಪೃಶ್ಯತೆ ನಿವಾರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಿರ್ಲಕ್ಷ್ಯ ವಹಿಸಿದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲು ದಲಿತ ವಿದ್ಯಾರ್ಥಿ ಪರಿಷತ್ ತಾಲೂಕು ಅಧ್ಯಕ್ಷ ದುರ್ಗೇಶ್ ಕಲ್ಮಂಗಿ ಒತ್ತಾಯಿಸಿದ್ದಾರೆ. ಅಸ್ಪೃಶ್ಯತೆ ಹಳ್ಳಿಗಳಲ್ಲಿ ಇನ್ನೂ ಜೀವಂತವಾಗಿದ್ದು, ಇಂತಹ ಮೌಢ್ಯಗಳನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇಲಾಖೆಯ ತಾಲೂಕು ಅಧಿಕಾರಿಗಳು ಕಲ್ಮಂಗಿ ಪಂಚಾಯಿತಿ ಪಿಡಿಒ ಅವರಿಗೆ ಹಾಜರಿರಲು ಸೂಚಿಸಿದರೆ ಪಿಡಿಒ ಅವರು ದಿವ್ಯ ನಿರ್ಲಕ್ಷ್ಯವನ್ನು ತೋರಿದ್ದು ಮತ್ತು ಸ್ಥಳೀಯ ಯಾವುದೇ ಸದಸ್ಯರಿಗೂ ಹಾಗೂ ಜನರಿಗೂ ಇದರ ಬಗ್ಗೆ ಮಾಹಿತಿ ನೀಡದೆ ಇಂತಹ ಕಾರ್ಯಕ್ರಮಗಳನ್ನು ವಿಫಲ ಮಾಡುವ ಹಾಗೂ ಸರ್ಕಾರದ ಆದೇಶಗಳನ್ನು ಗಾಳಿಗೆ ತೂರುವ ಕೆಲಸ ಮಾಡುತ್ತಿದ್ದಾರೆ.
ಇವತ್ತು ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಕಲಮಂಗಿ ಪಂಚಾಯತಿ ಒಳಪಡುವಂಥ ಕಲಮಂಗಿ ಗ್ರಾಮದಲ್ಲಿ ಇವತ್ತು ಅಸ್ಪೃಶ್ಯತೆ ಕಾರ್ಯಕ್ರಮ, ಜಾಗೃತಿ ಕಾರ್ಯಕ್ರಮ ಕಾರ್ಯಕ್ರಮ ನಡೀತು. ಈ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಯಾರು ಇಪ್ಪತ್ತು ಜನ ಸಹ ಸೇರಿಲ್ಲ. ಯಾಕಂದ್ರೆ ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ತಾಲೂಕಧಿಕಾರಿಗಳು ಪಿ ಡಿ ಒಗಳಿಗೆ ಇನ್ಫಾರ್ಮೇಶನ್ ಮಾಡಿದ್ರು ಸಹ ಪಿ ಡಿ ಒ ಕಲಮಂಗಿ ಪಿ ಡಿ ಒ ಹುಚ್ಚಪ್ಪ ಅವರು ಯಾವುದೇ ರೀತಿ ಜನಗಳಿಗೆ, ನಮ್ಮ ಮೆಂಬರ್ಗಳಿಗಾಗಲಿ, ನಮ್ಮ S C S C S ಟಿಯಲ್ಲಿ ಆದಂಥ ಲೀಡರ್ಗಳಿಗಾಗಲಿ ಯಾವುದೇ ವಿಷಯವನ್ನು ತಿಳಿಸಿಲ್ಲ.
ಆದ್ದರಿಂದ ಕಲ್ಮಂಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ಈ ವೇಳೆ ಸಹ ಪ್ರಧಾನ ಕಾರ್ಯದರ್ಶಿ ಶರಣಬಸವ Sankanur, Mariswamy, ನಿರುಪಾದಿ, ಪ್ರವೀಣ್ ಕುಮಾರ್, ಶ್ಯಾಮಮೂರ್ತಿ ಸೇರಿದಂತೆ ಅನೇಕರು ಇದ್ದರು.
ಆದ ಕಾರಣ ಇವತ್ತು ಕಾರ್ಯಕ್ರಮ ಫ್ಲಾಪ್ ಆಗಿದೆ. ಇಲ್ಲಿ ಜನಗಳು ಸೇರಿಲ್ಲ. ನಮ್ಮ ಕಡೆ ವಿಡಿಯೋ ಇದೆ, ಫುಟೇಜ್ ಇದೆ, ಎಲ್ಲ ಕಾರ್ಯಕ್ರಮ ಇದೆ. ಇದು ಕಾರ್ಯಕ್ರಮ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಜನರಲ್ಲಿ ನಮ್ಮ ಎಸ್ ಸಿ ಎಸ್ ಟಿಗಳ ಮೇಲೆ ಅಂತ ಇದ್ದಂಥ ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವಲ್ಲಿ ಹೋಗಲಾಡಿಸುವ ಸಲುವಾಗಿ ಈ ಕಾರ್ಯಕ್ರಮ ಆಯೋಜಿಸ ಆಯೋ- ಆಯೋಜಿಸಲಾಗಿತ್ತು. ಆದರೆ ಕಾರ್ಯಕ್ರಮದಲ್ಲಿ ಯಾರಿಗಿದು ರೀಚ್ ಆಗಿಲ್ಲ ಅಂತ ನಮ್ಮ ಅನಿಸಿಕೆ ಇಲ್ಲಿ. ಅದಕ್ಕೆ ಇವತ್ತು ನಾವು ಪಿ ಡಿ ಇವತ್ತು ಹೋರಾಟ ನಡೆಸ ಹೋರಾಟ ಮಾಡಕ್ಕಿದ್ದೀವಿ ನಾವು ಇವತ್ತು ಕಲಮಂಗಿ ಗ್ರಾಮ.
ಕ್ರಮ ಕೈಗೊಳ್ಳ.